ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಹೊಸ ಪ್ರಾಸ್ಪೆಕ್ಟ್ಗಳಿಗೆ, ಅಂದರೆ ಹೊಸದಾಗಿ ವೆಸ್ಟೇಜ್ ಬಿಸ್ನೆಸ್ ಪ್ರಾರಂಭಿಸಲು ಇಚ್ಛೆಯುಳ್ಳವರಿಗೆ ವೆಸ್ಟೇಜ್ ಬಿಸ್ನೆಸ್ ಪ್ಲಾನ್ ಅನ್ನು ಅರ್ಥವಾಗುವಂತೆ ಹೇಗೆ ಸರಳವಾಗಿ ವಿವರಿಸುವುದು ಎಂದು ತಿಳಿಸುತ್ತೇನೆ.
ಹಾಗಾದರೆ ನಮ್ಮ ವಿಡಿಯೋವನ್ನು ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡುವುದರಿಂದ ನಾವು ಮಾಡುವ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಥರ ಬರ್ತಾ ಹೋಗುತ್ತೆ.
ನಾನು ಇಂದು ನಿಮಗೆ ಒಂದು ಬದುಕು ಬದಲಿಸುವ ಲೈಫ್ ಚೇಂಜಿಂಗ್ Business Opportunity ಅವಕಾಶದ ಬಗ್ಗೆ ಹೇಳುತ್ತಿದ್ದೇನೆ. ಈ ಬಿಸ್ನೆಸ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕಿಲ್ಲ, ಲಾಸ್ ಆಗುವುದಿಲ್ಲ, ಟಾರ್ಗೆಟ್ ಅಚೀವ್ ಮಾಡಬೇಕಿಲ್ಲ, ಸೇಲ್ಸ್ ಜನರೇಟ್ ಮಾಡಬೇಕಾಗಿಲ್ಲ ಹಾಗೂ ಇದನ್ನು ನೀವು ನಿಮ್ಮ ಬಿಡುವಿನ ಸಮಯದಲ್ಲಿ ಮಾಡಬಹುದು. ಸಾವಿರಗಳಲ್ಲಿ, ಲಕ್ಷಗಳಲ್ಲಿ, ಕೋಟಿಗಟ್ಟಲೆ ನೀವು ಸಂಪಾದಿಸಬಹುದು. ಗೆಳೆಯರೇ, ಸಂಪಾದಿಸುವುದಂದರೆ ಅದರಲ್ಲಿ ಎರಡು ಮಾರ್ಗಗಳಿವೆ. ಮೊದಲನೆಯದು ಎಲ್ಲಿಯಾದರೂ ನೌಕರಿ ಮಾಡುವುದು, ಎರಡನೆಯದು ಯಾವುದಾದರೊಂದು ಬಿಸ್ನೆಸ್ ಮಾಡುವುದು. ಆದರೆ Detergent, dish wash liquid, health supplement, cosmetics, women hygiene ಪ್ರಾಡಕ್ಟ್ಗಳನ್ನು ಹಾಗೂ ಇತರೆ ಪ್ರಾಡಕ್ಟ್ಗಳನ್ನು ನಾವು ರಿಟೇಲ್ ಅಂಗಡಿಗಳಲ್ಲಿ ಅಥವಾ ಸೂಪರ್ ಮಾರ್ಕೆಟ್ಗಳಲ್ಲಿ ಖರೀದಿಸುತ್ತೇವೆ. ಯಾವುದಾದರೂ ಅಂಗಡಿಯವರು ನೀವು ಪ್ರತಿ ತಿಂಗಳು ನಮ್ಮಲ್ಲಿ 3,000 ರೂಪಾಯಿ ಪರ್ಚೇಸ್ ಮಾಡುತ್ತಿದ್ದೀರಿ, ಈ 3,000 ರೂಪಾಯಿ ನಿಮಗೆ ನಮ್ಮ ಕಡೆಯಿಂದ ನಿಮಗೆ ಗಿಫ್ಟ್ ಕೊಡುತ್ತೇವೆ ಅನ್ನುತ್ತಾರಾ? ಇಲ್ಲ ತಾನೇ? ನಾವು ಬರೀ ಹಣ ಪಾವತಿಸಿ ಪ್ರಾಡಕ್ಟ್ಗಳನ್ನು ಖರೀದಿಸಿ ಮನೆಗೆ ಒಯ್ಯುತ್ತೇವೆ. ಹಾಗೆ ಮತ್ತೊಂದು ಕಡೆ ಈಗ ನೀವು ಒಂದು ಕಂಪನಿಯಲ್ಲಿ 3,000 ಬೆಲೆಯ ಡೈಲಿ ಯೂಸ್ ಮಾಡುವ ಪ್ರಾಡಕ್ಟ್ಗಳನ್ನು ಖರೀದಿಸಿದರೆ ಪ್ರತಿಯಾಗಿ ನಮಗೆ ತಿಂಗಳಿಗೆ 3,000 ಅಥವಾ 30,000 ಅಥವಾ 3 ಲಕ್ಷ ರೂಪಾಯಿ ಸಿಗುವಂತಾದರೆ ನಿಮಗೆ ಹೇಗೆ ಅನಿಸುತ್ತದೆ? ಖುಷಿಯಾಗುತ್ತದೆ ಅಲ್ಲವೇ? ನೀವು ತಿಂಗಳಿಗೆ 3,000 ಅಥವಾ ನಮ್ಮ ಅಗತ್ಯಕ್ಕೆ ತಕ್ಕಂತೆ ಡೈಲಿ ಯೂಸ್ ಪ್ರಾಡಕ್ಟ್ಗಳನ್ನು ಖರೀದಿಸಿದರೆ ಪ್ರತಿಯಾಗಿ ನಮಗೆ ಇಷ್ಟೊಂದು ಹಣ ಬಂದರೆ ಪ್ರತಿಯೊಬ್ಬರಿಗೂ ಖುಷಿಯಾಗುತ್ತದೆ. ನಾನು ಮತ್ತೆ ಮತ್ತೆ ಹೇಳುತ್ತಿದ್ದೇನೆ, ನೀವು ಬರೀ ಪ್ರಾಡಕ್ಟ್ ಖರೀದಿಸಿದರೆ ಸಾಕು, ಯಾವುದೇ ಪ್ರಾಡಕ್ಟ್ಗಳನ್ನು ಮಾರುವ ಅವಶ್ಯಕತೆ ಇಲ್ಲ. ಪ್ರಾಡಕ್ಟ್ಗಳನ್ನು ಮಾರುವುದು ನಿಮ್ಮ ವೈಯಕ್ತಿಕ ವಿಷಯ. ನಿಮಗೆ ಮಾರಬೇಕೆನಿಸಿದರೆ ಮಾರಬಹುದು, ಇಲ್ಲವೇ ಖರೀದಿಸಿದರೆ ಸಾಕು. ಈಗ ನಿಮಗನಿಸಬಹುದು, ಈ ಶಾಂಪೂ, ಪೇಸ್ಟ್, ಹೇರ್ ಆಯಿಲ್ ಖರೀದಿಸಿ ನಾನು ಹೇಗೆ ಹಣ ಗಳಿಸಬಹುದು? ಈ ವಿಷಯವನ್ನು ನಾನು ನಿಮಗೆ ವಿಸ್ತಾರವಾಗಿ ವಿವರಿಸುತ್ತೇನೆ. ಹಣ ಜನರೇಟ್ ಮಾಡಬೇಕಾದರೆ ಯಾವುದಾದರೂ ಒಂದು ಕಂಪನಿಯ ಪ್ರಾಡಕ್ಟ್ ಡಿಸ್ಟ್ರಿಬ್ಯೂಟರ್ ಆಗಬೇಕಾಗುತ್ತದೆ. ಎಲ್ಲಕ್ಕಿಂತ ಮೊದಲು ನಾನು ಟ್ರೆಡಿಷನಲ್ ಮಾರ್ಕೆಟ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂದು ಹೇಳುತ್ತೇನೆ. ನಾವು ಮೊದಲು ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ ಗ್ರಾಹಕರಾಗಿ ನಮ್ಮ ಹತ್ತಿರದ ಕಿರಾಣಿ ಅಂಗಡಿ ಅಥವಾ ರಿಟೇಲ್ ಸೂಪರ್ ಮಾರ್ಕೆಟ್ ಅಂಗಡಿಗಳಲ್ಲಿ ಖರೀದಿಸುತ್ತೇವೆ. ಈ ರಿಟೇಲ್ ಅಂಗಡಿಗಳವರು ಹೋಲ್ಸೇಲ್ ಅವರಿಂದ ಖರೀದಿಸುತ್ತಾರೆ, ಹೋಲ್ಸೇಲ್ ಅಂಗಡಿಯವರು ಡಿಸ್ಟ್ರಿಬ್ಯೂಟರ್ಗಳಿಂದ ಖರೀದಿಸುತ್ತಾರೆ. ಈ ಡಿಸ್ಟ್ರಿಬ್ಯೂಟರ್ಗಳು C&F ಏಜೆಂಟ್ಗಳಿಂದ ಖರೀದಿಸುತ್ತಾರೆ. ಈ C&F ಏಜೆಂಟ್ಗಳು ತಯಾರಿಸುವ ಕಂಪನಿಗಳಿಂದ ನೇರವಾಗಿ ಖರೀದಿಸುತ್ತಾರೆ. ಯಾವುದೇ ತಯಾರಿಸುವ ಕಂಪನಿಯು ತನ್ನ ಪ್ರಾಡಕ್ಟ್ ಅನ್ನು ಗ್ರಾಹಕರಿಗೆ ತಲುಪಿಸಬೇಕಾದರೆ ಇಷ್ಟೆಲ್ಲ ಮಧ್ಯವರ್ತಿಗಳನ್ನು ಹಾದು ಬರಬೇಕಾಗುತ್ತದೆ. ಕೊನೆಯಲ್ಲಿ 40 ರೂಪಾಯಿನ ಪ್ರಾಡಕ್ಟ್ ಗ್ರಾಹಕನಿಗೆ ತಲುಪುವಾಗ 100 ರೂಪಾಯಿಗಳಷ್ಟು ಆಗಿರುತ್ತದೆ. ಏಕೆಂದರೆ ಇವರಿಗೆಲ್ಲ ಕಮಿಷನ್ ಅಥವಾ ಲಾಭಾಂಶ ಕೊಡಬೇಕಾಗುತ್ತದೆ. ಇದೇ ಕೋಟಿಗಟ್ಟಲೆ ಆಗುತ್ತದೆ. ಅಲ್ಲದೆ ಕಂಪನಿಗಳು ತಮ್ಮ ಪ್ರಾಡಕ್ಟ್ಗಳ ಬಗ್ಗೆ ಟಿವಿ, ರೇಡಿಯೋ, ಪತ್ರಿಕೆ, ಇಂಟರ್ನೆಟ್ ಮುಂತಾದ ಕಡೆ ಜಾಹೀರಾತು ಕೊಡಬೇಕಾಗುತ್ತದೆ. ಈ ಜಾಹೀರಾತುಗಳಿಗೆ ಪ್ರಖ್ಯಾತ ಮಾಡೆಲ್ ಅಥವಾ ನಟ ನಟಿಗರನ್ನು ಪ್ರಚಾರಕ್ಕಾಗಿ ಬಳಸಿಕೊಳ್ಳಲಾಗುತ್ತದೆ. ಅವರಿಗೆ ಕೋಟಿಗಟ್ಟಲೆ ಸಂಭಾವನೆ ನೀಡಲಾಗುತ್ತದೆ.
ಇದಕ್ಕೆ ಖರ್ಚಾಗುವ ಹಣವನ್ನು ಪ್ರಾಡಕ್ಟ್ ಮೇಲೆ ಹಾಕಲಾಗುತ್ತದೆ. ನಾವು ಶ್ರಮಪಟ್ಟು ದುಡಿದ ಹಣ ಈ ಎಲ್ಲ ಜನರಿಗೆ ಹಂಚಿ ಹೋಗುತ್ತದೆ. ಇಷ್ಟಾದ ಮೇಲೂ ಪ್ರಾಡಕ್ಟ್ಗಳ ಗುಣಮಟ್ಟದಲ್ಲಿ ಸುಧಾರಿಸುವುದು ಯಾವುದಾದರೂ ಭರವಸೆ ಇರುವುದೇ? ಇಲ್ಲ ಅಲ್ವೇ? ಈಗ ನಾನು ಡೈರೆಕ್ಟ್ ಸೆಲ್ಲಿಂಗ್ ಮಾರ್ಕೆಟಿಂಗ್ ಕಾನ್ಸೆಪ್ಟ್ ಬಗ್ಗೆ ಹೇಳುತ್ತೇನೆ. ಇಲ್ಲಿ ಕೂಡ 40 ರೂಪಾಯಿನ ಪ್ರಾಡಕ್ಟ್ ಗ್ರಾಹಕನಿಗೆ 100 ರೂಪಾಯಿಗೆ ಮಾರಲಾಗುತ್ತದೆ. ಆದರೆ 40 ಮತ್ತು 100 ರೂಪಾಯಿನ ಮಧ್ಯದ 60 ರೂಪಾಯಿ ವ್ಯತ್ಯಾಸದ ಹಣ ಒಂದು ಬಿಸ್ನೆಸ್ ಪ್ಲಾನ್ನ ಮೂಲಕ ನಮ್ಮ ನಡುವೆ ಹಂಚಿಕೆಯಾಗುತ್ತದೆ. ಇದನ್ನೇ ನಾವು Network Marketing ಎನ್ನುತ್ತೇವೆ. ದುರಂತವೇನೆಂದರೆ ನಮ್ಮ ದೇಶದಲ್ಲಿ Network Marketing ಬಗ್ಗೆ ಜನರಿಗೆ ಒಂದು ನೆಗೆಟಿವ್ ಇಮೇಜ್ ಇದೆ. Network Marketing ಕಂಪನಿಗಳು ಬರುತ್ತವೆ, ಜನರ ಹಣ ಲೂಟಿ ಮಾಡಿ ಓಡು ಹೋಗುತ್ತವೆ ಎಂಬ ಭಾವನೆ ಇದೆ. ಆದರೆ ವಾಸ್ತವವಾಗಿ ಯಾವ ಇಂಡಸ್ಟ್ರಿ ಕೂಡ ಕೆಟ್ಟದಲ್ಲ. ಈಗ ನಮ್ಮ ಬ್ಯಾಂಕ್ಗಳು ಎಷ್ಟೋ ದಿವಾಳಿಯಾಗಿ ಹೋಗಿವೆ. ಹಾಗಂತ ಬ್ಯಾಂಕಿಂಗ್ ವ್ಯವಸ್ಥೆಯೇ ತಪ್ಪಲ್ಲ ಅಲ್ಲವೇ? ಕೆಲವರು ಮಾಡುವ ಕೆಟ್ಟ ಕೆಲಸದಿಂದ ಪೂರಾ ಇಂಡಸ್ಟ್ರಿಗೆ ಕೆಟ್ಟ ಹೆಸರು ಬರುತ್ತದೆ. ನಿಮ್ಮಲ್ಲಿ ಬಹಳ ಜನರಿಗೆ ಗೊತ್ತಿಲ್ಲ, Network Marketing 30ರಿಂದ 40% ಕೋಟ್ಯಾಧಿಪತಿಗಳನ್ನು ಪ್ರತಿ ವರ್ಷವೂ ತಯಾರು ಮಾಡುತ್ತದೆ. ಅಂದರೆ 30ರಿಂದ 40% ಜನರು Network Marketing ಮಾಡಿಯೇ ಕೋಟ್ಯಾಧಿಪತಿಗಳೇ ಆಗುತ್ತಿದ್ದಾರೆ. Network Marketing ಎಷ್ಟು ಒಳ್ಳೆಯ ಇಂಡಸ್ಟ್ರಿ ಎಂದರೆ ನೀವು ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ಲದೆ ಬಹಳ ಹಣ ಗಳಿಸಬಹುದು. ಭಾರತದಲ್ಲಿ ಇಂದು ಸರಿಸುಮಾರು 300ಕ್ಕಿಂತ ಅಧಿಕ ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿಗಳು ಕಾರ್ಯನಿರ್ವಹಿಸುತ್ತವೆ. ಇವುಗಳಲ್ಲಿ ನಾನು ವೆಸ್ಟೇಜ್ ಕಂಪನಿಯ ಬಗ್ಗೆ ಮಾತನಾಡುತ್ತಿದ್ದೇನೆ. ವೆಸ್ಟೇಜ್ ಕಂಪನಿಯು 2004ರಲ್ಲಿ ಓಕ್ಲಾ ನೋಯ್ಡಾದಲ್ಲಿ ಪ್ರಾರಂಭವಾಯಿತು. ಇದು ಸಂಪೂರ್ಣ ಭಾರತೀಯ ಕಂಪನಿಯಾಗಿದೆ. ಪ್ರಾರಂಭವಾದಾಗ ಕೇವಲ 10 ಪ್ರಾಡಕ್ಟ್ಗಳೊಂದಿಗೆ 6 ಅಥವಾ 7 ಜನ ಡಿಸ್ಟ್ರಿಬ್ಯೂಟರ್ಗಳೊಂದಿಗೆ ಪ್ರಾರಂಭವಾದ ವೆಸ್ಟೇಜ್ ಕಂಪನಿ ಈ ಹೊತ್ತಿಗೆ 300ಕ್ಕಿಂತ ಹೆಚ್ಚು ಪ್ರಾಡಕ್ಟ್ಗಳು ಹಾಗೂ 2 ಕೋಟಿಗೂ ಅಧಿಕ ಡಿಸ್ಟ್ರಿಬ್ಯೂಟರ್ಗಳು ಇದ್ದಾರೆ. ಅವರೆಲ್ಲ ತಿಂಗಳಿಗೆ ಸಾವಿರಗಳಿಂದ ಹಿಡಿದು ಲಕ್ಷಗಳಲ್ಲಿ ಸಂಪಾದಿಸುತ್ತಿದ್ದಾರೆ. ವೆಸ್ಟೇಜ್ ಕಂಪನಿಯು ಭಾರತದಾದ್ಯಂತ 3000ಕ್ಕಿಂತ ಅಧಿಕ ಸರ್ವಿಸ್ ಬ್ರಾಂಚ್ಗಳನ್ನು ಹೊಂದಿದೆ. ಅಲ್ಲದೆ ಭಾರತದಲ್ಲಿ ಅಲ್ಲದೆ Nepal, UAE, Bahrain, Bangladesh, Saudi Arabia, Thailand, Oman, Ghana ಮುಂತಾದ ದೇಶಗಳಲ್ಲಿ ಕೂಡ ಕಾರ್ಯನಿರ್ವಹಿಸುತ್ತಿದೆ. 2021ರ ಅಂತ್ಯಕ್ಕೆ ಇನ್ನೂ 20ಕ್ಕೂ ಹೆಚ್ಚು ದೇಶಗಳನ್ನು ತಲುಪುವ ಗುರಿ ಹೊಂದಿದೆ. ವೆಸ್ಟೇಜ್ ಕಂಪನಿಯಲ್ಲಿ 4500ಕ್ಕೂ ಅಧಿಕ ಕಾರ್ ಅಚೀವರ್ಸ್ಗಳಿದ್ದಾರೆ. 180 ಜನಕ್ಕೂ ಅಧಿಕ ಲಕ್ಸುರಿ ಕಾರ್ ಅಚೀವರ್ಸ್ ಇದ್ದಾರೆ ಹಾಗೂ 1,50,000 ಜನಕ್ಕಿಂತ ಅಧಿಕ ಫಾರಿನ್ ಟ್ರಿಪ್ ಅಚೀವರ್ಸ್ ವೆಸ್ಟೇಜ್ ಕಂಪನಿಯಲ್ಲಿದ್ದಾರೆ.
ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿಗಳೆಲ್ಲ ವರ್ಲ್ಡ್ ರ್ಯಾಂಕಿಂಗ್ನಲ್ಲಿ ವೆಸ್ಟೀಜ್ ಕಂಪನಿಯು 22ನೇ ಸ್ಥಾನದಲ್ಲಿದೆ. ವರ್ಲ್ಡ್ ರ್ಯಾಂಕಿಂಗ್ನಲ್ಲಿ 22ನೇ ಸ್ಥಾನ ತಲುಪಿದ ಏಕೈಕ ಭಾರತೀಯ ಕಂಪನಿ ವೆಸ್ಟೇಜ್ ಮಾತ್ರ ಆಗಿದೆ. ಇನ್ನು ಟರ್ನ್ ಓವರ್ ಬಗ್ಗೆ ಮಾತನಾಡೋಣ. 2004ರಲ್ಲಿ ಪ್ರಾರಂಭವಾದಾಗ ವೆಸ್ಟೀಜ್ ಕಂಪನಿಯು ಕೇವಲ 50 ಕೋಟಿ ವಹಿವಾಟು ನಡೆಸಿದರೆ, 2020-21ರಲ್ಲಿ ವೆಸ್ಟೀಜ್ ಕಂಪನಿಯ ವಹಿವಾಟು ಸರಿಸುಮಾರು 3200 ಕೋಟಿಗೂ ಅಧಿಕವಾಗಿದೆ. ಇನ್ನು ಪ್ರಾಡಕ್ಟ್ಗಳ ಬಗ್ಗೆ ಮಾತನಾಡೋಣ ಗೆಳೆಯರೆ. ವೆಸ್ಟೀಜ್ ಕಂಪನಿಯ ಪ್ರಾಡಕ್ಟ್ಗಳನ್ನು ಏಕೆ ಕೊಳ್ಳಬೇಕು ಎಂದು. ನಾವು ಪ್ರಾಡಕ್ಟ್ಗಳನ್ನು ಕೊಳ್ಳುವಾಗ ಎರಡು ಮಾನದಂಡ ಉಪಯೋಗಿಸುತ್ತೇವೆ. ಒಂದು ಕ್ವಾಲಿಟಿ, ಅಂದರೆ ಗುಣಮಟ್ಟ. ಎರಡನೇದು ಪ್ರೈಸ್, ಅಂದರೆ ಬೆಲೆ. ಗುಣಮಟ್ಟದ ವಿಷಯಕ್ಕೆ ಬಂದರೆ ವೆಸ್ಟೀಜ್ ಕಂಪನಿ ಹಾಗೂ ಪ್ರಾಡಕ್ಟ್ಗಳು ಬಹಳಷ್ಟು ಪ್ರಶಸ್ತಿ ಮತ್ತು ರೆಕಾಗ್ನಿಷನ್ ಸರ್ಟಿಫಿಕೇಟ್ ಪಡೆದಿದೆ. ವೆಸ್ಟೀಜ್ ಕಂಪನಿಯು ತನ್ನ ಪ್ರಾಡಕ್ಟ್ಗಳ ಮೇಲೆ 30 ದಿನದ ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತದೆ. ನೀವು ಪ್ರಾಡಕ್ಟ್ ಉಪಯೋಗಿಸಿ ಇಷ್ಟವಾಗದಿದ್ದಲ್ಲಿ ನಿಮ್ಮ ಹಣ ನಿಮಗೆ ವಾಪಸ್ ಕೊಡುತ್ತದೆ. ಮನಿ ಬ್ಯಾಕ್ ಗ್ಯಾರಂಟಿ ವೆಸ್ಟೀಜ್ ಕಂಪನಿಯು ಏಕೆ ನೀಡುತ್ತಿದೆ ಎಂದರೆ, ಕಂಪನಿಗೆ ತನ್ನ ಪ್ರಾಡಕ್ಟ್ಗಳ ಕ್ವಾಲಿಟಿ ಹಾಗೂ ಅಷ್ಟು ವಿಶ್ವಾಸವಿದೆ. ಇನ್ನು ಬೆಲೆಯ ವಿಷಯಕ್ಕೆ ಬಂದರೆ, ವೆಸ್ಟೀಜ್ ಕಂಪನಿಯ ಪ್ರತಿ ಪ್ರಾಡಕ್ಟ್ಗಳು MRPಗಿಂತ 10ರಿಂದ 20% ಕಮ್ಮಿಗೆ ಇರುತ್ತದೆ. ಹಾಗೂ ಪ್ರತಿ ಪ್ರಾಡಕ್ಟ್ ಖರೀದಿಯ ಮೇಲೆ ನಿಮಗೆ ಪಾಯಿಂಟ್ ವ್ಯಾಲ್ಯೂ ದೊರೆಯುತ್ತದೆ. ಹಾಗೂ ಈ ಪಾಯಿಂಟ್ ವ್ಯಾಲ್ಯೂ ಮುಂದೆ ಬಿಸ್ನೆಸ್ ವ್ಯಾಲ್ಯೂ ಆಗಿ ಪರಿವರ್ತನೆ ಆಗುತ್ತದೆ. ಈ ಬಿಸ್ನೆಸ್ ವ್ಯಾಲ್ಯೂ ಆಧಾರದ ಮೇಲೆ ಬೋನಸ್ ಅನ್ನು ಕಂಪನಿ ನಿರ್ಧರಿಸುತ್ತದೆ. ಬೋನಸ್ ಹಣವನ್ನು ನೇರವಾಗಿ ನಮ್ಮ ಬ್ಯಾಂಕ್ ಖಾತೆಗೆ ಕಂಪನಿ ಜಮಾ ಮಾಡುತ್ತದೆ. ಇದಲ್ಲದೆ ಕಂಪನಿಯು ನಮಗೆ ಕನ್ಸಿಸ್ಟೆನ್ಸ್ ಆಫರ್ ಕೂಡ ನೀಡುತ್ತದೆ. ಅಂದರೆ ನಾವು ತಿಂಗಳಿಗೆ 3000 ರೂಪಾಯಿಗಳಷ್ಟು ಪ್ರಾಡಕ್ಟ್ ಸತತ 4 ತಿಂಗಳ ಕಾಲ ಖರೀದಿಸಿದರೆ, ಐದನೇ ತಿಂಗಳು 3000 ರೂಪಾಯಿಗಳ ಮುಖಬೆಲೆಯ ಪ್ರಾಡಕ್ಟ್ಗಳು ನಮಗೆ ಉಚಿತವಾಗಿ ದೊರೆಯುತ್ತದೆ. ಸ್ನೇಹಿತರೆ, ಈಗ ನಾನು ನಿಮಗೆ ಈ ಬಿಸ್ನೆಸ್ ಅನ್ನು ಹೇಗೆ ಪ್ರಾರಂಭಿಸುವುದು ಹಾಗೂ ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂದು ಹೇಳುತ್ತೇನೆ. ಮೊದಲಿಗೆ ನಾನು ವೆಸ್ಟೀಜ್ ಕಂಪನಿಯ ಈಗಾಗಲೇ ಡಿಸ್ಟ್ರಿಬ್ಯೂಟರ್ ಆಗಿರುವವರ ಬಳಿ ನನ್ನ ವಿವರ, ಅಂದರೆ ನನ್ನ ID proof, PAN card, Aadhaar card ಹಾಗೂ ನನ್ನ ಬ್ಯಾಂಕಿನ ವಿವರಗಳ ಜೊತೆಗೆ ಒಂದು ಕ್ಯಾನ್ಸಲ್ ಚೆಕ್ ಇವುಗಳನ್ನು ನೀಡಿ ಕಂಪನಿಗೆ ಸೇರಿಕೊಳ್ಳುತ್ತೇನೆ. ಆ ಕಂಪನಿಯು ನನ್ನ ಹೆಸರಿನಲ್ಲಿ ಒಂದು ಯೂನಿಕ್ ID generate ಮಾಡಿಕೊಡುತ್ತದೆ. ಈ ಐಡಿಯೊಂದಿಗೆ ನಾನು 1000ದಿಂದ 1200 ರೂಪಾಯಿ ಪ್ರಾಡಕ್ಟ್ ಪರ್ಚೇಸ್ ಮಾಡಿದರೆ ನನ್ನ ID activate ಆಗುತ್ತದೆ.
ಈಗ ನಾನು ಪ್ರಾಡಕ್ಟ್ ಉಪಯೋಗಿಸುತ್ತೇನೆ. ನನಗೆ ಇಷ್ಟವಾದಲ್ಲಿ ನನ್ನ ಸ್ನೇಹಿತರು, ಬಂಧುಗಳು, ನೆರೆಹೊರೆಯೊಂದಿಗೆ ವೆಸ್ಟೇಜ್ ಪ್ರಾಡಕ್ಟ್ಗಳ ಬಗ್ಗೆ ಮಾತನಾಡುತ್ತೇನೆ. ಅವರು ವೆಸ್ಟೇಜ್ ಸೇರುತ್ತಾರೆ, ಅವರು ತಮಗಿಷ್ಟವಾದ ಪ್ರಾಡಕ್ಟ್ ಖರೀದಿಸುತ್ತಾರೆ, ಈ ನನ್ನ ಟೀಮ್ ಮೆಂಬರ್ಗಳಾಗುತ್ತಾರೆ. ನಾನು ಅವರನ್ನು ವೆಸ್ಟೇಜ್ ಬಿಸ್ನೆಸ್ ಬಗ್ಗೆ ಎಜುಕೇಟ್ ಮಾಡುತ್ತೇನೆ, ಗೈಡ್ ಮಾಡುತ್ತೇನೆ, ಅವರ ಜೊತೆಯಲ್ಲಿದ್ದು ಪ್ರತಿ ಹಂತದಲ್ಲಿಯೂ ಸಪೋರ್ಟ್ ಮಾಡುತ್ತೇನೆ. ಅದರಿಂದ ಅವರು ಅವರ ಪರಿಚಯದವರನ್ನು, ಸ್ನೇಹಿತರನ್ನು ಕಂಪನಿಗೆ ಎನ್ರೋಲ್ ಮಾಡಿಸುತ್ತಾರೆ, ಟೀಮ್ ಬೆಳೆಸುತ್ತಾರೆ. ಉದಾಹರಣೆಗೆ ನನ್ನ ಕಡೆಯಿಂದ 6 ಜನರನ್ನು ಕಂಪನಿಗೆ ಸೇರಿಸಿದರೆ, ಅವರೆಲ್ಲರೂ 6-6 ಜನರನ್ನು ಸೇರಿಸಿದರೆ 36 ಜನರಾಗುತ್ತಾರೆ. ಆ 36 ಜನರಲ್ಲಿ ಪ್ರತಿಯೊಬ್ಬರು 6 ಜನರನ್ನು ಸೇರಿಸಿದರೆ 216 ಜನರಾಗುತ್ತಾರೆ. ಈ 216 ಜನರು ಮತ್ತೆ ಒಬ್ಬೊಬ್ಬರು 6 ಜನರನ್ನು ಸೇರಿಸಿದರೆ ಒಟ್ಟು 1296 ಜನರಾಗುತ್ತಾರೆ. ಈಗ ನನ್ನ ಟೀಮಿನಲ್ಲಿ ಒಟ್ಟು 1554 ಜನ ಸದಸ್ಯರಿರುತ್ತಾರೆ. ಈಗ ನನ್ನ ಟೀಮ್ ರೆಡಿ ಆಯಿತು. ಈಗ ಎಲ್ಲ 1554 ಜನರಲ್ಲಿ ಆವರೇಜ್ ಆಗಿ ತಿಂಗಳಿಗೆ ರೂಪಾಯಿ 1000ರಂತೆ ಪರ್ಚೇಸ್ ಮಾಡಿದರೆ ಒಟ್ಟು ಟರ್ನ್ ಓವರ್ ತಿಂಗಳಿಗೆ 15,54,000 ರೂಪಾಯಿಗಳಾಗುತ್ತದೆ. ಅಂಗಡಿ ಇಲ್ಲ, ಮ್ಯಾನ್ ಪವರ್ ಇಲ್ಲ, ಇನ್ವೆಸ್ಟ್ಮೆಂಟ್ ಇಲ್ಲ, ಆದರೂ ತಿಂಗಳಿಗೆ 15,54,000 ರೂಪಾಯಿಗಳಷ್ಟು ಟರ್ನ್ ಓವರ್. ಈಗ ನಾನಾಗುತ್ತೇನೆ ಕಂಪನಿಯ ಕೌಂಟ್ ಡೈರೆಕ್ಟರ್ ಹಾಗೂ ನನ್ನ ಈ ತಿಂಗಳು ಪೇಔಟ್ ರೂಪಾಯಿ 2,17,560. ಹಾಗೂ ನನ್ನ ಡೌನ್ಲೈನ್ನಲ್ಲಿರುವವರಿಗೆ ಕಂಪನಿಯು ಅವರವರ ಟರ್ನ್ ಓವರ್ ಪ್ರಕಾರ ಹಣ ನೀಡುತ್ತದೆ. ಈಗ ನಾನು ಕಂಪನಿಯ ಪೇಔಟ್ ಯಾವ ರೀತಿ ಇರುತ್ತದೆ ಎಂದು ತಿಳಿಸುತ್ತೇನೆ. ಮೊದಲನೆಯದಾಗಿ ಪ್ರಾಡಕ್ಟ್ಗಳಲ್ಲಿ, ಅಂದರೆ ಪ್ರಾಡಕ್ಟ್ ಮೇಲಿನ MRP ಮೇಲೆ 10ರಿಂದ 20% ವರೆಗೆ ಡಿಸ್ಕೌಂಟ್ ದೊರೆಯುತ್ತದೆ. ನಿಮಗೆ ಪರ್ಫಾರ್ಮೆನ್ಸ್ ಬೋನಸ್ ಆಗಿ 5ರಿಂದ 11% ವರೆಗೂ ದೊರೆಯುತ್ತದೆ. ಬ್ರಾನ್ಸ್ ಡೈರೆಕ್ಟರ್ ಬೋನಸ್ ದೊರೆಯುತ್ತದೆ 4%, ಬಿಸ್ನೆಸ್ ಬಿಲ್ಡಿಂಗ್ ಬೋನಸ್ ದೊರೆಯುತ್ತದೆ 14%, ಲೀಡರ್ಶಿಪ್ ಬೋನಸ್ ದೊರೆಯುತ್ತದೆ 16%, ಟ್ರಾವೆಲ್ ಫಂಡ್ ದೊರೆಯುತ್ತದೆ 5%, ಕಾರ್ ಫಂಡ್ ದೊರೆಯುತ್ತದೆ 5% ಮತ್ತು ಹೊಸ ಹೌಸ್ ಫಂಡ್ ದೊರೆಯುತ್ತದೆ 3%, ಎಲೈಟ್ ಕ್ಲಬ್ ಬೋನಸ್ ದೊರೆಯುತ್ತದೆ 2%. ಸ್ನೇಹಿತರೆ, ಕಡೆಯದಾಗಿ ನಿಮಗೆ ಇನ್ನೊಂದು ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಮೂಡ್ತಿದೆ, ಈಗ ಈ ಬಿಸ್ನೆಸ್ ಅನ್ನು ಯಾರು ಮಾಡಬಹುದು ಎಂದು. ಈ ಬಿಸ್ನೆಸ್ ಅನ್ನು 18 ವರ್ಷ ದಾಟಿದ ಯಾವುದೇ ವ್ಯಕ್ತಿ ಈ ಬಿಸ್ನೆಸ್ ಅನ್ನು ಶುರು ಮಾಡಬಹುದು. ನೀವು ಸ್ಟೂಡೆಂಟ್ ಆಗಿದ್ದಲ್ಲಿ ನಿಮ್ಮ ಪಾಕೆಟ್ ಮನಿಗಾಗಿ, ನೀವು ಗೃಹಿಣಿಯರಾಗಿದ್ದಲ್ಲಿ ನಿಮ್ಮ ವೈಯಕ್ತಿಕ ಖರ್ಚುಗಳಾಗಿ ಅಥವಾ ಶಾಪಿಂಗ್ಗಳಿಗಾಗಿ ಈ ಬಿಸ್ನೆಸ್ ಅನ್ನು ಶುರು ಮಾಡಬಹುದು. ನೀವು ಉದ್ಯೋಗಿಯಾಗಿದ್ದಲ್ಲಿ ಎಕ್ಸ್ಟ್ರಾ ಇನ್ಕಮ್ಗಾಗಿ ಈ ಬಿಸ್ನೆಸ್ ಶುರು ಮಾಡಬಹುದು. ನೀವು ಬಿಸ್ನೆಸ್ ಮಾಡುತ್ತಿದ್ದಲ್ಲಿ ಅಡಿಷನಲ್ ಬಿಸ್ನೆಸ್ ಇನ್ಕಮ್ಗಾಗಿ ಈ ಬಿಸ್ನೆಸ್ ಅನ್ನು ಶುರು ಮಾಡಿ. ನೀವು ರಿಟೈರ್ಡ್ ಪರ್ಸನ್ಗಳಾಗಿದ್ದರೆ ನಿಮ್ಮ ಪೆನ್ಷನ್ ಫಂಡ್ ಅನ್ನು ಹೆಚ್ಚಿಸಲು ಈ ಬಿಸ್ನೆಸ್ ಅನ್ನು ಮಾಡಬಹುದು. ಒಟ್ಟಾರೆ ಈ ಬಿಸ್ನೆಸ್ ಅನ್ನು ಯಾರು ಬೇಕಾದರೂ ಮಾಡಬಹುದು. ಸ್ನೇಹಿತರೆ, ಈ ಬಿಸ್ನೆಸ್ ಬಗ್ಗೆ ಇನ್ನೂ ಹೆಚ್ಚಿನ ವಿವರ ಅಥವಾ ಈ ಬಿಸ್ನೆಸ್ ಮಾಡಲು ಉಚಿತ ಪರ್ಸನಲ್ ಕೋಚಿಂಗ್ ಅವಶ್ಯಕತೆಯಲ್ಲಿದ್ದರೆ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್, ಈ ನಂಬರ್ಗೆ ನೇರ ಕರೆ ಮಾಡಿ ಅಥವಾ ವಾಟ್ಸಪ್ ಮುಖಾಂತರ ನಮ್ಮನ್ನು ಸಂಪರ್ಕಿಸಿ. ಗೆಳೆಯರೇ, ನಮ್ಮ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ವೆಸ್ಟೇಜ್ ಬಿಸ್ನೆಸ್ ಸಿಸ್ಟಮ್ನ ಭಾಗವಾಗಿರುವ ಸರಳವಾದ 7 ಸ್ಟೆಪ್ಗಳನ್ನು ತಿಳಿಸುತ್ತೇನೆ. ಇವುಗಳನ್ನು ನೀವು ಫಾಲೋ ಮಾಡಿದರೆ ವೆಸ್ಟೇಜ್ ಬಿಸ್ನೆಸ್ ಅಲ್ಲಿ 100% ಯಶಸ್ಸು ನಿಮ್ಮದಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಡೌನ್ಲೈನ್ಗಳೊಂದಿಗೆ ಈ ವಿಡಿಯೋ ಶೇರ್ ಮಾಡಿ. ನಿಮಗೆ ದೂರವಿರುವ ನಿಮ್ಮ ಟೀಮ್ ಮೆಂಬರ್ಸ್ಗೆ ಇದನ್ನು ಶೇರ್ ಮಾಡಿ. ವೆಸ್ಟೇಜ್ ಬಿಸ್ನೆಸ್ ಪ್ರಾರಂಭಿಸುವುದು ಹೇಗೆ, ಮುನ್ನಡೆಸುವುದು ಹೇಗೆ ಎಂದು ಅವರಿಗೆ ಕಲಿಸಿ. ಧನ್ಯವಾದಗಳು. Wish you wealth.